ಕಲಬುರಗಿಯಲ್ಲಿ ಕಲ್ಯಾಣ ಕರ್ನಾಟಕ ಅಲೆಮಾರಿ ಮಹಾಸಮಿತಿ ಮತ್ತು ಕರ್ನಾಟಕ ಜನಸೇವೆ ರಕ್ಷಣಾ ವೇದಿಕೆ ವತಿಯಿಂದ ಕಲಬುರಗಿಯಲ್ಲಿ ನಡೆದ ಜನಸಂಪರ್ಕ ಅಭಿಯಾನದಲ್ಲಿ ಕಲ್ಯಾಣ ಕರ್ನಾಟಕ ಅಲೆಮಾರಿ ಮಹಾಸಮಿತಿಯ ಮುಖ್ಯಸ್ಥ ಶೇಖರ್ ಸಿಂಗ್ ಕಲಬುರಗಿ ಲೋಕಸಭಾ ಚುನಾವಣೆಯಲ್ಲಿ ವಿಜಯಕುಮಾರ್ ಚಿಂಚನಸೂರಕರ್ ಅವರನ್ನು ಬೆಂಬಲಿಸುವಂತೆ ಈ ಅಭಿಯಾನದ ಮೂಲಕ ಮನವಿ ಮಾಡಲಾಯಿತು.
ಎಲ್ಲರಿಗೂ ನಮಸ್ಕಾರಗಳು. ಬುದ್ಧ, ಬಸವ ಮತ್ತು ಅಂಬೇಡ್ಕರ್ ಅವರ ಪಾದಕ್ಕೆ ನಾನು ನಮಿಸುತ್ತಾ, ಇಂದು ನಾವು ಕಲಬುರಗಿಯ ಸೂಪರ್ ಮಾರ್ಕೆಟ್ನಿಂದ ಜನಸಂಪರ್ಕ ಯಾತ್ರೆ ಮಾಡ್ತಾ ಇದ್ದೇವೆ. ಎಲ್ಲರೂ ತನ ಮನ ಧನದಿಂದ ದಯವಿಟ್ಟು ನನ್ನನ್ನು ಒಂದು ಒಳ್ಳೆಯ ರೀತಿಯಿಂದ ಸಪೋರ್ಟ್ ಮಾಡ್ತಾ ಇದ್ದಾರೆ, ಇನ್ನೂ ಕೂಡ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಅವರಿಗೆ ನಾನು ಕೂಡ ನನ್ನ ತುಂಬ ಮನಸ್ಸಿನಿಂದ ಧನ್ಯವಾದ ಹೇಳುತ್ತಾ, ಅದೇ ರೀತಿಯಾಗಿ ನಾನೊಬ್ಬ ಸಾಮಾನ್ಯ ಕುಟುಂಬದಲ್ಲಿ ಹುಟ್ಟಿ ಬೆಳೆದಂಥ ವ್ಯಕ್ತಿ, ನಾನೊಬ್ಬ ಬಡತನದಲ್ಲಿ ಹುಟ್ಟಿ ಬೆಳೆದಂಥ ವ್ಯಕ್ತಿ. ಬಡತನ ಏನದಪ್ಪ ಎಂಬುದು ನನಗೆ ಪೂರ ಪರಿಪೂರ್ಣವಾಗಿ, ನನಗೆ ಸಂಪೂರ್ಣವಾಗಿ ಆ ಬಡತನದಿಂದ ಬಂದಂಥ ವ್ಯಕ್ತಿ ಆಗಿದ್ರಿಂದ ಎಲ್ಲ ಜಾತಿ ಜನಾಂಗದವರು ಇವತ್ತು ಸ್ಪೆಷಲ್ ಆಗಿ 46 ಸಮುದಾಯಗಳು ಮತ್ತು ಎಲ್ಲ ಹಿಂದುಳಿದ ವರ್ಗ ಮತ್ತು ಎಲ್ಲ ಅಲ್ಪಸಂಖ್ಯಾತರು ಮತ್ತು ದೀನ ದಲಿತರು ನನಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಅವರಿಗೆ ನಾನು ನನ್ನ ಮನಸ್ಸಿನಿಂದ ನಾನು ಇನ್ನೊಮ್ಮೆ ಏನಾದ ಧನ್ಯವಾದಗಳನ್ನು ಹೇಳುತ್ತಾ, ಅದೇ ರೀತಿಯಾಗಿ ಇಲ್ಲಿ ಎಲ್ಲ ಬಂದಂಥ ನನ್ನನ್ನು ಸಪೋರ್ಟ್ ಮಾಡ್ತಕ್ಕಂಥ ಎಲ್ಲ ನನ್ನ ಜನಸಾಮಾನ್ಯರಿಗೂ ಮತ್ತು ಎಲ್ಲ ನನ್ನ ಅಕ್ಕ ತಂಗಿಯರಿಗೂ ಮತ್ತು ನನ್ನ ಅಣ್ಣ ತಮ್ಮಂದಿರಿಗೂ.
ನಾನು ಅಂಕಿತಾ ಹೆಳವರ್ ಅಂತ ಕಲ್ಯಾಣ ಕರ್ನಾಟಕ ಅಲೆಮಾರಿ ಅರೆಅಲೆಮಾರಿ ಮಹಾಸಮಿತಿಯ ಒಂದು ಕಾರ್ಯದರ್ಶಿಯಾಗಿ ನಿರ್ವಹಿಸ್ತಾ ಇದ್ದೀನಿ. ಈ ನಮ್ಮ 46 ಜಾತಿಗಳು ಅಲೆಮಾರಿ ಅರೆಅಲೆಮಾರಿ ಸೂಕ್ಷ್ಮ ಅತಿ ಸೂಕ್ಷ್ಮ ಅಂದ್ರೆ 76 ಜಾತಿಗಳು ಸೇರಿ ನಾವು ಒಂದು ವಿಜಯ್ ಕುಮಾರ್ ಚಿಂಚನ್ಸೂರ್ ಅಣ್ಣ ಅವರಿಗೆ ನಾವು ಒಂದು ಲೋಕಸಭಾ ಚುನಾವಣೆಗೆ ಸ್ಪರ್ಧಾಳು ಅಂದ್ರೆ ಒಂದು ವೈಯಕ್ತಿಕ ನಾವು ಒಂದು ಇಂಡಿಪೆಂಡೆಂಟ್ ಕ್ಯಾಂಡಿಡೇಟ್ ಆಗಿ ನಿಲ್ಲಿಸ್ತಾ ಇದ್ದೀವಿ. ಯಾಕಂತಂದ್ರೆ ಉದ್ದೇಶ ನಾವು ಬೇರೆಯವ್ರಿಗೆ ನಾವು ಇದು ಮಾಡಿ ಹೊಟ್ಟೆ ಕಿಚ್ಚಿಂದ ನಿಲ್ಲಿಸ್ತಾ ಇಲ್ಲ. ನಮ್ ಕಿಚ್ಚು ಕುದೀತಾ ಇದೆ. 76 ಸ್ವತಂತ್ರ ಸಿಕ್ಕಿ 75 76 ವರ್ಷ ಆದ್ರೂ ನಮ್ಗೆ ಸ್ವತಂತ್ರ ಸಿಕ್ಕಿಲ್ಲ. ಯಾಕಂತಂದ್ರೆ ಪ್ರತಿಯೊಂದು ಮೂಲಭೂತ ಹಕ್ಕುಗಳಿಂದ ನಾವು ವಂಚಿತರಾಗಿದ್ದೀವಿ. ಆರ್ಥಿಕವಾಗಿ, ಮಾನಸಿಕವಾಗಿ, ರಾಜಕೀಯವಾಗಿ, ಶೈಕ್ಷಣಿಕವಾಗಿ ಪ್ರತಿಯೊಂದು ವಿಷಯದಲ್ಲೂ ನಾವು ಹಿಂದೆ ಉಳಿದಿದ್ದೀವಿ. ಯಾಕಂತಂದ್ರೆ ಇಷ್ಟು ದಿನ ಎಷ್ಟೋ ಒಂದು ಲೋಕಸಭೆ MP MLAಗಳು ಎಷ್ಟೋ ಜನ ಇದ್ರೂ ಕೂಡ ನಮ್ಗೆ ಸ್ವಾತಂತ್ರ್ಯ ಸಿಕ್ಕೇ ಇಲ್ಲ. ನಮ್ದೇ ಆದಂತ ಒಂದು ಅಭ್ಯರ್ಥಿನ ಆಯ್ಕೆ ಮಾಡ್ಬಿಟ್ಟು ನಾವು ಒಂದು ಪಾರ್ಲಿಮೆಂಟ್ಗೆ ಕಳಿಸಿದಾಗ ಮಾತ್ರ ನಾವು ಆ ಒಂದು ಸೌಲಭ್ಯಗಳು ಪಡೆದುಕೊಳ್ತೀವಿ ಅಂತ ಹೇಳುತ್ತಾ ಒಂದು ಒಂದು ನಮ್ಮ ವಿಜಯ್ ಕುಮಾರ್ ಚಿಂಚನ್ಸೂರ್ ಅಣ್ಣ ಅವರು ಎಲ್ಲಾ ಅರ್ಹತೆಗಳು ಹೊಂದಿದ್ದಾರೆ ಅಂತ ಹೇಳ್ಬಿಟ್ಟು ನಾವೊಂದು 75 76 ಜಾತಿದವರು ಸೇರಿ ನಾವು ಒಂದು 3.5 ಲಕ್ಷ ಓಟು ನಮ್ಮ ಹಿಂದೆ ಇದ್ದಾವೆ. ನೋಟಿಲ್ಲ ಬಟ್ ಓಟಿದೆ ಅನ್ನೋ ಒಂದು ಧೈರ್ಯದಿಂದ ನಾವು ಮುಂದೆ ಬಂದು ಈ ಒಂದು ಸೂಪರ್ ಮಾರ್ಕೆಟ್ ಅಲ್ಲಿ ನಾವು ಒಂದು ಜನಸಂಪರ್ಕ ಯಾತ್ರೆ ಮಾಡ್ಕೊಂಡು ಬರ್ತಾ ಇದ್ದೀವಿ.